ಕೊರಗಜ್ಜ ಆಲ್ ಇನ್ ಒನ್ ಕ್ರಿಯೇಷನ್ಗೆ ತಮಗೆಲ್ಲರಿಗೂ ಅಕ್ಕರೆಯ ಸ್ವಾಗತ. ನಾನ್ ನಿಮ್ಮ ಕಾವೇರಿ ಬಿಜಾಪುರದಿಂದ. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ಕೊಳ್ತಾ ನಾನು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ ನೋಡ್ರಿ. ಇವತ್ತ ಸಂಕ್ರಮಣದ ರೀ, ಎಲ್ಲರಿಗೂ ಮಕರ ಸಂಕ್ರಮಣದ ಶುಭಾಶಯಗಳು ನೋಡ್ರಿ. ಈಗ ಬೆಳಿಗ್ಗೆ ರೀ, ನಿನ್ನೆನೆ ಎಲ್ಲ ಅರ್ಧದಷ್ಟು ಕೆಲಸಗಳು ಆಗ್ಬಿಟ್ಟಿದ್ವು. ಅರ್ಧದಷ್ಟು ಕೆಲಸಗಳು ಯಾವ ಅಂದ್ರಪ್ಪ ರೀ, ನಿನ್ನೆ ದೇವ್ರ ಪೂಜೆ ಮಾಡೋದು, ಉಡಿ ತುಂಬೋದು, ಹೆಚ್ಚಿನ ಕೆಲಸ ಎಲ್ಲ ಅಡಿಗೆದು ನಿನ್ನೆನೆ ಆದವು ರೀ. ಇವತ್ತೇನಿಲ್ರಿ ಅಷ್ಟೇನ್ ಕೆಲಸ ರೀ. ಇವತ್ತ ಸ್ವಲ್ಪ ಸಂಕ್ರಮಣ ಎದ್ರ ಮೇಲೆ ಬಂದಿರ್ತದ ಅದ್ರದಷ್ಟು ನೈವೇದ್ಯ ಮಾಡಿ ಮುಗ್ಸುದಿರ್ತದ ರೀ. ಹಿಂಗಾಗಿ ಇವತ್ತ ಹುಗ್ಗಿ ರೆಸಿಪಿ ನಿಮ್ಗ ಮಾಡಿ ತೋರಿಸ್ಬೇಕ ಅನ್ಲಾಕತ್ತೀನ್ರಿ. ನಿಮ್ಗ ಟೈಟಲ್ ನೋಡಿದ್ರನ ಗೊತ್ತಾಗಿರ್ತತಿ. ಹಂಗಾಗಿ ಇವತ್ತ ನಮ್ಮಲ್ಲಿ ಏನ್ ವಿಶೇಷಪ್ಪ ಅಂತಂದ್ರ, ನಮ್ಮಲ್ಲಿ ಸಿದ್ದೇಶ್ವರ ಜಾತ್ರೆ ರೀ. ಬಿಜಾಪುರದಾಗ ಸಿದ್ದೇಶ್ವರ ಜಾತ್ರೆ ಅಂದ್ರ ದೊಡ್ಡದಾಗಿ ನಡೆಯುವಂತ ಜಾತ್ರೆ ರೀ. ಹಿಂಗಾಗಿ ಎಲ್ಲ ನೈವೇದ್ಯ ಎಲ್ಲ ಮಾಡಿಬಿಟ್ಟು, ದೇವ್ರ ಪೂಜೆ ನೈವೇದ್ಯ ಎಲ್ಲ ಮಾಡಿಟ್ಟು ಮತ್ತೆ ನಾವು ದೇವ್ರಿಗೆ ಹೋಗ್ಬೇಕಂತೇಳಿ ಮಾಡೀವ್ರಿ. ನಮ್ಮ ಮನಿ ಬಾಜುಕಿನವ್ರ ಮುಂಜಾನೆ ಎಂಟು ಗಂಟೆಗೆ ಹೋಗಿದ್ರಂತ್ರಿ ಅವರು. ಇವತ್ತ ಲೇಟಾಗಿ ಬಂದಿವಿ ಅಂತೇಳಿ ಹೇಳಿದ್ರಿ ಅವ್ರ. ಹಿಂಗಾಗಿ ನಾವು ಸ್ವಲ್ಪ ಲೇಟಾಗಿ ಹೋದ್ರ ಆಯ್ತಂತ ಹೇಳಿ ಮಾಡೀವ್ರಿ. ಯಾಕಂದ್ರ ಜಾತ್ರೆ ಒಳಗ ಭಾಳಷ್ಟ ಪಳ್ಳೆ ಪಾಳೆ ಇರ್ತೈತ್ರಿ ಅಲ್ಲಿ. ಹಿಂಗಾಗಿ ಬಾ ಎಲ್ಲಾ ಕಡೆದಿಂದ ಮಂದಿ ಬಂದಿರ್ತಾರ ನೋಡ್ರಿ ಜಾತ್ರೆಗೆ. ಪಾಳೆ ಸಿಗುದಂತ್ರು ಮುಷ್ಕಿಲ್ಲ ನೋಡ್ರಿ, ನಾ ಐದಾರು ತಾಸ ಆಗ್ತೈತಿ ಅಂತ. ಅದಕ್ಕ ನಾನು ಇಷ್ಟೆಲ್ಲ ಮಾಡಿ ಸಂಜಿನಾಗ ಹೋದ್ರ ಆಯ್ತಂತ ಹೇಳಿ ವಿಚಾರ ಮಾಡ್ಲಾಕತ್ತೀನಿ ನೋಡ್ರಿ. ರಂಗೋಲಿ ಇಷ್ಟ ಸಿಂಪಲ್ ಆಗಿ ತೆಗಿಲಾಕತ್ತೀನಿ. ಭಾಳ ಮಾಡ್ಕೋತ ಕೂಡಕ ಟೈಮು ಇರಂಗಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಎಷ್ಟಾಗ್ತದೋ ಅಷ್ಟ. ಹಬ್ಬದೊಳಗಂತ್ರು ಒಂದಿಷ್ಟ ಕಲರ್ ಇದ್ರನ ರಂಗೋಲಿ ಮೆರುಗು ಹೆಚ್ಚ ಬರ್ತೈತಿ. ಹಿಂಗಾಗಿ ಜಾಸ್ತಿ ಏನ್ ಮಾಡೋದಿಲ್ರಿ ನಾನು, ಸುಮ್ಮ ಔಟ್ಲೈನ್ ಇನ್ಲೈನ್ ತುಂಬ್ತೀನಿ. ನೀವು ನೋಡಿರ್ತೀರಿ. ಇಷ್ಟ ಸಿಂಪಲ್ ರಂಗೋಲಿ ಮಾಡ್ತೀನಿ ರೀ ನಾನು ಹಬ್ಬಗಳು ಇದ್ದಾಗ. ಜಾಸ್ತಿ ಹಾಕೋತ ಕೂಡಕ್ ಟೈಮು ಇರಂಗಿಲ್ಲ. ಇವತ್ತು ಮಕ್ಕಳಿಗೂ ರಜಾನು ಐತ್ರಿ. ನಿನ್ನೆ ಸೂಟಿ ಕೊಟ್ಟಿದ್ದಿಲ್ರಿ ಸಂಕ್ರಾಂತಿಗೆ, ಇವತ್ತ ಸಂಕ್ರಮಣಕ್ಕ ಸೂಟಿ ಅದಾವ್ರಿ. ಹೆಂಗೂ ಇನ್ನೂ ಅವರು ಮಲ್ಕೊಂಡಿರ ಮಲ್ಕೊಂಡಾರ. ನಮ್ಮ ಚಿನ್ನು ಬಂದು ವಿಡಿಯೋ ಮಾಡ್ಲಿಕ್ಕತ್ತಾಳ. ಶ್ರೀಹರಿ ಇನ್ನು ಮಲ್ಕೊಂಡಾನ ನೋಡ್ರಿ. ಈಗ ಎಷ್ಟು ರಂಗೋಲಿ ಹಾಕೊಂಡು ಮುಂದ ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು ರೀ, ದೇವ್ರ ಪೂಜೆ ಮಾಡಿಬಿಟ್ಟು ಹುಗ್ಗಿದು ಮಾಡ್ತೀನಿ ರೀ. ಭಾಳ ತಲಿ ಕೆಡುವಂಥ ರಂಗೋಲಿ ಏನು ಹಾಕಕ್ಕೆ ಹೋಗಾಗಿಲ್ರಿ ನಾನು. ಸ್ವಲ್ಪ ನನಗೆ ಬರುವಂಥವು ಈಜಿ ಇರುವಂಥವು ರಂಗೋಲಿ ಹಾಕಿರ್ತೀನಿ ಯಾವಾಗಲೂ. ಇದು ಸ್ವಲ್ಪ ಕಲರ್ ಎಲ್ಲ ಹಾಕಿದ ಮೇಲೆ ನನಗೆ ಚಂದ ಅನ್ಸಕತ್ತಿತ್ತು. ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತು ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ಹೆಂಗೆಲ್ಲ ಆಯ್ತಂತ ಹೇಳಿ ನೀವು ನೋಡಿರಿ, ಈಗಾಗಲೇ ಎಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಫಸ್ಟ್ನೇದು ಪಾರ್ಟ್ನ್ಯಾಗ ಮಿಕ್ಸ್ ಬಾಜಿ ಪಲ್ಯ ಅಥವಾ ಬಜ್ಜಿ ಪಲ್ಯ ಅದನ್ನ ರೆಸಿಪಿ ಶೇರ್ ಮಾಡಿದ್ದೆ. ಮಿಕ್ಸ್ ಕಾಳುಗಳು, ಮೊಳಕೆ ಕಾಳುಗಳ ಪಲ್ಯನ ಶೇರ್ ಮಾಡಿದ್ದೆ ನಾನು. ಇನ್ನು ಎರಡನೇ ವಿಡಿಯೋದೊಳಗ ಪುಂಡಿ ಪಲ್ಯ, ಮೊಸರನ್ನ ಮತ್ತು ಕರಗಟ್ಟ ಶೇರ್ ಮಾಡಿದ್ದೆ. ಅವು ಎಲ್ಲ ಯಾರು ನೋಡಿಲ್ಲೋ ಹೋಗಿ ನೋಡ್ಬರಿ, ಅವು ಸಹಿತ ಅದ್ಭುತವಾಗಿ ಅದಾವ. ಮತ್ತು ಎಲ್ಲಿ ಕೂಡ ಬೇಸರ ಆಗಂಗಿಲ್ಲ, ಅವು ಕೂಡ ನಿಮ್ಗೆ ಇಷ್ಟ ಆಗ್ತಾವಂತ ಅನ್ಕೊಳ್ತೀನಿ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ನಡ್ದೈತೆ ನೋಡ್ರಿ. ಭಾಳ ಇನ್ನ ಇದು ಮಾಡೋದಿಲ್ರಿ ನಾನು, ಸುಮ್ ಹಿಂಗ ಇನ್ಲೈನ್ ಔಟ್ಲೈನ್ ಒಂದೊಂದೊಂದೊಂದು ಲೈನ್ ಹಾಕೊಂತ ಬಂದ್ರ ಒಂದಿಷ್ಟ ಲುಕ್ ಚೇಂಜ್ ಆಗಿಬಿಡ್ತದಲ್ಲ ರಂಗೋಲಿದು, ಮನಸ್ಸಿಗೆ ಭಾರಿ ಚಂದ ಅನಸ್ತದ ನೋಡ್ರಿ ನೋಡ್ಲಾಕ ರಂಗೋಲಿನು. ಹಬ್ಬಗಳು ಇಲ್ದಾಗನು ಒಂದಿಷ್ಟು ಕಲರ್ ಹಾಕ್ಲಿಕ್ಕಂದ್ರ ಹೆಂಗ್ರಿ, ಹಿಂಗಾಗಿ ಕಲರ ಹಾಕಾಕ ಹತ್ತೀನಿ ನೋಡ್ರಿ ನಾನು. ಇದೊಂದಿಷ್ಟ ನಾನು ಯೂಟ್ಯೂಬ್ ಒಳಗ ನೋಡಿ ಕಲ್ತಿದ್ದೈತ್ರಿ. ಜಾಸ್ತಿ ನಾನು ಕ ನೋಡಿ ಮಾಡಿ ಹಾಕೋದಿಲ್ಲ, ಇದೊಂದಿಷ್ಟು ಕಲ್ತಿದ್ದೆ ನೋಡಿ ನಿನ್ನೆ, ಅದನ್ನ ಈಗ ಹಾಕಾಕತ್ತೀನ್ರಿ. ಇದು ಹೆಂಗ ಅನಿಸ್ತು ನೀವು ಕಮೆಂಟ್ ಮಾಡಿ ಹೇಳೋದ ಮರಿಬೇಡ್ರಿ. ನೋಡ್ರಿ, ಇಷ್ಟೇ ಮಾಡ್ಕೊಳ್ಳೋದು, ಭಾಳ ಏನಿಲ್ರಿ. ಈಗ ಮಕರ ಸಂಕ್ರಮಣದ ಶುಭಾಶಯಗಳು ಅಂತೇಳಿ ಮ್ಯಾಲ ಬರ್ದೀನ್ರಿ. ಬರೋದು ಈ ಕ ಕೆಳಗ ರಂಗೋಲಿ ಬಿಡಿಸ್ಕೊಳಕತ್ತೀನಿ. ಆ ಕಡೆ ಈ ಕಡೆ ಎರಡು ಕಬ್ಬುಗಳನ್ನ ಹಾಕೀನ್ರಿ. ಹಾಕಿ ರಂಗೋಲಿಗೆ ಕಲರ್ ಹಾಕಿ ನಡ್ಬರ್ಕ ಒಂದು ಹಾಲಿನ ಗಡಿಗೆ ಇಟ್ಟು ಹಾಲು ಉಗ್ಸೋದು ಈಗ ಸಂಕ್ರಮಣದ ಸಂಪ್ರದಾಯ. ಅದನ್ನ ರಂಗೋಲಿ ಹಾಕ್ಲಾಕತ್ತೀನ್ರಿ ನಾನು. ನಿಮ್ಮ ಕಡೆ ಎಲ್ಲ ಹೆಂಗೆಲ್ಲ ಮಾಡ್ತೀರಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸೋದು ಮರಿಲಾಕ ಹೋಗ್ಬೇಡ್ರಿ. ವಿಡಿಯೋ ಅಂತೂ ಸ್ವಲ್ಪ ಲೇಟ್ ಆಗೈತಿ ನೋಡ್ರಿ, ಲೇಟ್ ಆದ್ರೂ ಆದ್ರೂ ಚಲೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಲಕತ್ತೀನಿ. ನಮ್ಮಲ್ಲೆಲ್ಲ ಹೆಂಗೆ ಆಚರಿಸ್ತೀವಿ ಅಂಥೇಳಿ ನಿಮಗೂ ಸಹ ಗೊತ್ತಾಗಲಿ ಅಂತ. ಈಗ ನೋಡ್ರಿ ರಂಗೋಲಿ ಹಾಕಾಕತ್ತೀನಿ. ನಿನ್ನೆ ಎಲ್ಲ ಹೆಚ್ಚಿನ ಕೆಲಸ ಎಲ್ಲ ನಿನ್ನೆ ಆಗ್ಯಾವ್ರಿ. ಪೂಜೆ ಪುನಸ್ಕಾರ, ಉಡಿ ತುಂಬೋದು. ಇವತ್ತು ಪೂಜೆ ಮಾಡ್ತೀವಿ. ಸುಮ್ಮ ಇವತ್ತು ಸಿಂಪಲ್ ಆಗಿ ಇರ್ತದ್ರಿ ಪೂಜೆ. ಸಂಕ್ರಮಣ ಐತಲ್ರಿ ಇವತ್ತ, ಒಳ್ಳೆ ದಿನ ರೀ. ಪುಣ್ಯ ಪರ್ವ ಕಾಲನು ಸ್ಟಾರ್ಟ್ ಆಗೇ ಬಿಟ್ಟೈತಿ. ಮತ್ತ ನಮ್ಮ ವೀವರ್ಸ್ಗಳು ಯಾರ್ಯಾರು ಅದಾರ, ನಮ್ಮ ಸಬ್ಸ್ಕ್ರೈಬರ್ ಯಾರ್ಯಾರು ಅದಾರ, ಅವ್ರಿಗೂ ಸಹಿತ ಪರ್ವ ಪುಣ್ಯ ಕಾಲ ಸ್ಟಾರ್ಟ್ ಆಗ್ಲಿ ಅಂತ ಹೇಳಿ ಆ ದೇವರಲ್ಲಿ ನಾನು ಸಹಿತ ಬೇಡ್ಕೋತೀನಿ. ಸೂರ್ಯದೇವನಲ್ಲಿ ನೀವು ಸಹಿತ ಬೇಡ್ಕೊಳ್ರಿ. ನಮ್ಮ ಚಾನಲ್ ಇನ್ನು ಮುಂದೆ ಬರೋದು ದೊಡ್ಡ ಮಟ್ಟಕ್ಕೆ ಬರಲಿ ಅಂತ, ನಿಮ್ಮ ಆಶೀರ್ವಾದ ಯಾವಾಗಲೂ ಸದಾ ನಮ್ಮ ಮೇಲೆ ಇರಲಿ ಅಂತ ಮತ್ತು ಯಾರೆಲ್ಲ ನಮ್ಮ ವಿಡಿಯೋ ನೋಡಕ್ಕ ಹೊಸಬ್ರಿದ್ರಿ ನೋಡ್ರಿ, ದಯವಿಟ್ಟು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಲ್ದ ಪ್ಲೀಸ್ ವಿಡಿಯೋ ನೋಡಬೇಡ್ರಿ. ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ, ನೀವೊಂದು ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿದ್ರೆ ನಮಗೆ ಮುಂದೆ ಮುಂದೆ ಚಲೋ ಚಲೋ ವಿಡಿಯೋಗಳು ಮಾಡ್ಲಕ್ಕ ಭಾರಿ ಪ್ರೋತ್ಸಾಹ ಬರ್ತದ ನೋಡ್ರಿ. ಅದಕ್ಕಾಗಿ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಕತ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಲೈಕ್ ಕೊಡ್ರಿ. ಬಾಜುಕಿರೋ ಬೆಲ್ ಐಕನ್ನ ಟಚ್ ಮಾಡಿದ್ರ ಫಸ್ಟ್ ನಾವೇನ್ ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀವಿ ನೋಡ್ರಿ, ಅವು ನಿಮ್ಗೆ ಫಸ್ಟ್ ಬರ್ತಾವ. ಹಿಂಗಾಗಿ ಮೊದಲೇ ನೀವೇ ನೋಡ್ಬೋದು. ಅದಕ್ಕಾಗಿ ಹೇಳಕತ್ತೀನ್ರಿ, ಬೆಲ್ ಐಕನ್ ಟಚ್ ಮಾಡ್ರಿ. ಮತ್ತ ಪೂರ್ತಿ ವಿಡಿಯೋ ಐತಲ್ರಿ, ಸ್ಕಿಪ್ ಮಾಡಲ್ಲ ಪೂರ್ತಿ ವಿಡಿಯೋ ನೋಡ್ಬೇಕ್ರಿ. ಮತ್ತ ನಾ ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಿ ಅಂದ್ರ ನಾ ಹೆಂಗ್ ಮಾಡ್ತೀನಿ ಏನ್ ಮಾಡ್ತೀನಿ, ನಡ್ಬರ್ಕೊಂದು ಯಾವ್ದ್ರ ರೆಸಿಪಿ ಹಾಕಿದ್ರ ರೀ ಅದನ್ನ ನೀವು ಸ್ಕಿಪ್ ಮಾಡಿಬಿಟ್ರಂದ್ರ ನಿಮಗ ಏನ್ ಅಥವಾ ಅದನ್ನ ಟ್ರೈ ಮಾಡಿದ್ರ ನೀವು ಅರ್ಧಂಬರ್ಧ ನೋಡಿರ್ತೀರಿ, ಅವಾಗ ಮಾಡಕ್ ಹೋದ್ರಿ ಅಂದ್ರ ಪರ್ಫೆಕ್ಟ್ ಆಗಿ ಬರಂಗಿಲ್ಲ. ಆಮೇಲೆ ನೀವೇ ನನಗ ಕಮೆಂಟ್ ಹಾಕ್ತೀರಿ, ಹೆಂಗ್ ಮಾಡಿರಿ ನಮ್ದ ಕರೆಕ್ಟ್ ಆಗಿ ಬರ್ಲಿಲ್ಲ ಅಂತ ಹೇಳಿ. ಅದಕ್ಕಾಗಿ ನಾ ಹೇಳುದು ಸ್ಕಿಪ್ ಮಾಡ್ಲಾರ್ದ ಪೂರ್ತಿ ನೋಡಿದ್ರಂದ್ರ ನಿಮ್ಗೆಲ್ಲ ಕರೆಕ್ಟ್ ಆಗಿ ಗೊತ್ತಾಗ್ತೈತಿ, ನಿಮಗೂ ಎಲ್ಲ ತಿಳಿತೈತಿ. ಮತ್ತ ನಮ್ ಕಡೆ ಎಲ್ಲ ಇವತ್ತ ಇದು ಸಂಕ್ರಮಣ ಅಲ್ರಿ, ಇವತ್ತ ಪಾಯಸ ಮಾಡ್ಬೇಕಂತ ಹೇಳಿ ಮಾಡೇನ್ರಿ. ಅಂದ್ರ ಇವತ್ತ ಪಾಯಸದ ಮ್ಯಾಲ ಬಂದೈತಂತ್ರಿ ಸಂಕ್ರಮಣ. ಅಂದ್ರ ದೇವಿ ಏನೇನ್ ಉಟ್ಕೊಂತಾಳ ಇವೆಲ್ಲ ಬಟ್ಟೆ ಉಬರೆ ಹೆಂಗೆಲ್ಲಾ ಕೊಡ್ತಿದ್ರು. ಈ ಸರಿ ಏನು ತಿಂತಿದ್ದಾಳೆ ಮಾಡ್ತಿದ್ದಾಳೆ ಅಂತ ಹಿಂಗೇನು ಕೊಟ್ಟಿಲ್ಲ. ಸರಿ ಬೇರೆ ಇದನ್ನ ಪಾಯಸ ಅಂತ ಹೇಳಿ ಬಿಟ್ಟಾರ. ಹಿಂಗಾಗಿ ಯಾವ ಪಾಯಸ ಅಂತ ಹೇಳಿ ಗೊತ್ತಾಗಿಲ್ರಿ. ಗೋಧಿ ಪಾಯಸನೋ ಕಡಲೆಬೇಳೆ ಪಾಯಸನೋ ಏನ್ ಶಾವಿಗೆ ಪಾಯಸನೋ ಅಂತ ಗೊತ್ತಾಗಿಲ್ಲ. ಹಿಂಗಾಗಿ ಸುಮ್ಮ ಇವತ್ತು ನಾನು ಹುಗ್ಗಿ ಪಾಯಸನ ಆರಿಸ್ಕೊಂಡಿನಿ, ಹುಗ್ಗಿ ಪಾಯಸನ ಮಾಡ್ತೀನಿ. ಮತ್ತ ನಮ್ಮ ಅತ್ತೆಯವರು ಸಹಿತ ಹುಗ್ಗಿ ಪಾಯಸನ ಮಾಡ್ತಿದ್ರಿ ಸಂಕ್ರಮಣಕ್ಕ. ಯಾಕಂದ್ರ ಫಸ್ಟ್ನೇ ದಿನ ಸಜ್ಜಿ ರೊಟ್ಟಿ ಶೇಂಗಾ ಹೋಳಿಗೆ ಸ್ಪೆಷಲ್ ಆಗೇ ಇರ್ತಿತ್ತು. ಮರುದಿನ ಏನೈತಲ್ರಿ ಅವ್ರ ಕೈಯಾರೆ ಹುಗ್ಗಿ ಮಾಡ್ಕೊಡ್ತಿದ್ರು, ಭಾರಿ ಮಸ್ತ್ ಆಗಿರ್ತಿತ್ತು. ಅವರು ನಮ್ಮ ಅತ್ತೆಯವ್ರಿ ಹುಗ್ಗಿ ಒಳಗ ಫೇಮಸ್ ಇದ್ರು ನೋಡ್ರಿ. ಅದಕ್ಕೆ ಅವ್ರ ಕೈಯೊಳಗ ಹುಗ್ಗಿ ಮಾಡ್ಸ್ಕೊಂಡ್ ತಿಂತಿದ್ವಿ. ಈಗಂತ್ರು ಅವ್ರು ಇಲ್ಲ. ಈಗ ಅವ್ರ ಹೆಸರು ನೆನಪ್ ಮಾಡ್ಕೊಂಡು ಮಾಡೋದ್ ನೋಡ್ರಿ. ಸಂಕ್ರಮಣ ಬಂತಂದ್ರ ನಮ್ಮ ಅತ್ತೆಯವ್ರ ನೆನಪಂತ್ರು ಬಂದೇ ಬರ್ತದ. ಹಿಂಗಾಗಿ ಇವತ್ತ ಹುಗ್ಗಿ ಮಾಡ್ಬೇಕಂತ ಹೇಳಿ ಮಾಡೀನಿ ನೋಡ್ರಿ. ಹೆಂಗದರಿ ರಂಗೋಲಿ ನೋಡ್ರಿ, ಇಷ್ಟಿಷ್ಟೇ ಮಾಡ್ಬಿಡುದ್ರಿ, ಭಾಳ ಏನ್ ತಲಿ ಕೆಡಿಸ್ಕೊಳ್ಳೋದಿಲ್ಲ. ಹೆಂಗ್ ಬರ್ತದೋ ಹಂಗ ಚಂದಂತೆ ಚಿತ್ರ ಬಿಡಿಸುದು ಅಂದ್ರ ಇದೇ ಅಂತಲ್ರಿ. ಒಂದ್ ನಾಲ್ಕೈದು ಎಳಿ ಚಿತ್ರ ಹಾಕಿ ಅದಕ್ಕೊಂದಿಷ್ಟ ಕಲರ್ ಆ ಕಡೆ ಅಷ್ಟು ಈ ಕಡೆ ಅಷ್ಟು ಕಲರ್ ಇಟ್ಟಿವ ಅಂದ್ರ ಮಸ್ತ್ ಆಗಿಬಿಡ್ತೈತ್ರಿ. ಬರುವಂಥದ ಹಾಕಿ ಬಿಡ್ರಿ, ಭಾಳ ವಿಚಾರ ಮಾಡುವಂಗಿಲ್ಲ.
ರಂಗೋಲಿ ಅಂತೂ ಕಂಪಲ್ಸರಿ ಹಾಕಿದ್ರ ಚಲೋ ರೀ. ಯಾಕಂದ್ರ ನಮ್ಗ ಪಾಸಿಟಿವ್ ವೈಬ್ ಬರ್ತೈತಿ ಮನಿ ಒಳಗ. ಹಿಂಗಾಗಿ ರಂಗೋಲಿ ಹಾಕೋದು ಆದಷ್ಟು ಒಳ್ಳೇದ್ ನೋಡ್ರಿ. ಈಗ ನನ್ನ ರಂಗೋಲಿನೂ ಮುಗ್ಯಾಕ್ ಬಂದೈತ್ರಿ. ಪಟ ಪಟ ಮುಗ್ಸ್ಕೊಂಡು ನಾನು ಇನ್ನ ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡಿ ಇನ್ ನೋಡ್ರಿ ಹುಗ್ಗಿ ಮಾಡಾಕ ರೆಡಿ ಮಾಡ್ಕೋಬೇಕ್ರಿ ನಾನು. ಇವತ್ತೇನು ಅಷ್ಟೊಂದು ಕೆಲ್ಸಾನೂ ಇಲ್ಲ, ಇನ್ನು ಮಲ್ಕೊಂಡಾರ ನಮ್ಮ ಮನ್ಯಾಗ. ಅವರೆಲ್ಲ ಎದ್ದ ತಕ್ಷಣ ಬೇಗ ಬೇಗ ಅವ್ರಿಗೆಲ್ಲ ಸ್ನಾನ ಮಾಡಿಸಿ, ನಿನ್ನೆನೇ ಹೆಚ್ಚು ಕೆಲಸ ಇರ್ತಾವ ನೋಡ್ರಪ್ಪ. ಎಣ್ಣೆ ಸ್ನಾನ ರೀ, ಎಣ್ಣೆ ಸ್ನಾನ ಮಾಡಾಕ ಬೇಕ್ರು. ನಮ್ಮಲ್ಲಿ ಭೋಗಿ ಇದ್ದಾಗ ಒಂದು ಮಾತು ಇರತೈತ್ರಿ, ಅದು ಹೇಳ್ತಿರ್ತಾರ ಅಜ್ಜಿಗಳು, ಭೋಗಿ ಇದ್ರ ಡೋಗಿ ತೊಳ್ಕೊಬೇಕು ಅಂತ ಹೇಳಿ. ನಿಮ್ಮಲ್ಲಿ ಹಿಂಗೆ ಹೇಳ್ತಾರನ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ನೋಡ್ರಿ ರಂಗೋಲಿ ಫೈನಲಿ ಎಷ್ಟು ಮಸ್ತ್ ಆಗಿ ಬಂತಂತ. ಅಷ್ಟ ಸಿಂಪಲ್ ಆಗಿದ್ರು ಮಸ್ತಾಗೇ ಐತ್ರಿ ರಂಗೋಲಿ. ನನಗ್ ಹಂಗ ಅನಸ್ತ್ರಪ್ಪ, ನಿಮಗ್ ಹೆಂಗ ಅನಸ್ತು ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಈಗ ನೋಡ್ರಿ ನಾನು ಹಾಲು ಇಟ್ಕೊಂಡಿನ್ರಿ ಒಲಿ ಮ್ಯಾಲ. ಇವತ್ತ ಹಾಲು ಉಗ್ಸೋದು ಸಂಪ್ರದಾಯ. ಅದನ್ನ ಒಂದು ಸೌದೆ ಒಲೆ ಮಾಡಿ ಮ್ಯಾಲೆಲ್ಲ ಕಬ್ಬು ಕಟ್ಟಿ ಹಿಂಗೆಲ್ಲ ಮಾಡಿ ಹಾಲು ಉಗ್ಸೋದು ಸಂಪ್ರದಾಯ. ನಾವು ಬಾಡಿಗೆ ಮನೇಲಿ ಇರೋದಕ್ಕೆ ಇರೋದ್ರಿಂದ ಅದಕ್ಕೆಲ್ಲ ಅಲಾವು ಇಲ್ಲ. ಸುಮ್ಮನೆ ಒಲೆ ಮೇಲೆ ಇಟ್ಟು ಹಾಲು ಉಗ್ಸ್ಕೊಂಡು ಅದರಲ್ಲಿ ಸಕ್ಕರೆ ಹಾಕಿ ಎತ್ತಿಡಾಕತ್ತೀನ್ರಿ. ಈಗ ನೋಡ್ರಿ ಹುಗ್ಗಿ ಎಷ್ಟು ಚಂದ ನಡ್ದಾವತ್ತ. ನಾನು ನಿನ್ನೆ ರಾತ್ರಿನ ಇತ್ರನ ನೆನೆಸಿಟ್ಟಿದ್ದೀನ್ರಿ. ನೆನೆಸಿಟ್ರೆ ಇಲ್ಲಿ ತನ ರೀ ಈಗ ಹನ್ನೆರಡು ಗಂಟೆ ಆಗಾಕ್ ಬಂದೈತ್ರಿ. ಈಗ ಮಾಡ್ಲಕತ್ತೀನ್ರಿ. ಎಷ್ಟು ಮಸ್ತ್ ನೆನದಾವ ಅಂತ ಹೇಳಿ ನಿಮ್ಗ ಗೊತ್ತಾಗಿರ್ತೈತಿ. ಎಷ್ಟು ಚಂದ ನೆನದ ನೋಡ್ರಿ. ಎಷ್ಟು ನೆನೆಸ್ಕೊಂಡ್ ಬಿಟ್ಟಿವಿ ಅಂದ್ರ ನಾವ್ ಇದಕ್ಕ ಮಿಕ್ಸಿಗೆ ಹಾಕೋದು ಬ್ಯಾಡ್ರಿ, ಏನೂ ಬೇಡ. ಒಬ್ಬೊಬ್ರ ಮಿಕ್ಸಿಗೆ ಹಾಕಿ ಮಾಡ್ತಾರಂತ್ರಿ, ಹಂಗ್ ಮಾಡೋದ ಬ್ಯಾಡ ನೋಡ್ರಿ. ಹಿಂಗ್ ನೆನೆಸ್ಕೊಂಡ್ ಬಿಟ್ಟಿವಿ ಅಂದ್ರ ನಾವು ಹಂಗ್ ಮಾಡೋದ ಬೇಡ. ಈಗ ಸಾಬುದಾನಿನೂ ಅಷ್ಟ್ ನೆನೆಸಿಟ್ಟಿನಿ, ಯಾಕಂದ್ರ ನಂದು ಒಂದ್ ತಿಂಗಳ ತನ ಉಪವಾಸ ಐತಲ್ರಿ. ಹಿಂಗಾಗಿ ನಾಷ್ಟಾಕ ಮಧ್ಯಾಹ್ನದ ಹೊತ್ತು ಮಾಡಿದ್ರೆ ಆಯ್ತು, ಇಲ್ಲಕಂದ್ರ ರಾತ್ರಿ ಮಾಡ್ಕೊಂಡ್ರ ಆಯ್ತು ಅಂತ ಹೇಳಿ ಮಧ್ಯಾಹ್ನ ಮಧ್ಯಾಹ್ನನೇ ನಾಷ್ಟ ಊಟ ಮಾಡಿಬಿಡ್ತೀನಿ ನಾನು. ರಾತ್ರಿ ಒಪ್ಪತ್ತಿರ್ತೀನಿ, ಹಿಂಗೆ ಮಾಡ್ತೀನಿ. ಒಂದ್ ತಿಂಗಳ ತನ ಮಾಡೋದಿರ್ತೈತಲ್ರಿ, ಹಿಂಗಾಗಿ ಮಧ್ಯಾಹ್ನ ಮಾಡೋದು ಬೆಟರ್ ಅಂತ ಹೇಳಿ ನಮ್ಮ ಅತ್ತೆಯವ್ರು ಹಿಂಗೆ ಮಾಡ್ತಿದ್ರು. ಹಂಗಾಗಿ ಯಾವ ದೇವ್ರದ ಅಂತೀರೇನ್ರಿ, ನನ್ನ ತವ್ರ ಮನಿಯೊಳಗ ಮಹಾಲಕ್ಷ್ಮಿ ಜಾತ್ರೆ ರೀ. ಬನದ ಹುಣ್ಣಿಮೆ ಹಿಡ್ಕೊಂಡು ಭಾರತ್ ಹುಣ್ಣಿಮೆ ತನ ಒಬ್ಬೊಬ್ಬರು ಉಪವಾಸ ಮಾಡ್ತಾರ. ಮತ್ತ ಅಮಾಸೆ ಹಿಡ್ಕೊಂಡ್ರ ಅವ ಅವರಾತ್ರಿ ಅಮಾಸೆ ಹಿಡ್ಕೊಂಡ್ ಹದಿನೈದ್ ದಿನ ರೀ ಭಾರತ್ ಹುಣ್ಣಿಮೆ ತನ ಒಬ್ಬೊಬ್ರು ಮಾಡ್ತಾರ. ಒಬ್ರು ಐದ್ ದಿನ ಮಾಡ್ತಾರ, ಒಬ್ರು ಇಬ್ಬರು ದಿನ ಮಾಡ್ತಾರ, ಎರಡ್ ದಿನ ಮಾಡ್ತಾರ. ಹಿಂಗಾಗಿ ನಾನು ಒಂದ್ ತಿಂಗಳ ಮಾಡ್ಬೇಕನ್ಲಕತ್ತೀನ್ರಿ. ಅದಕ್ಕ ಸಾಬುದಾನಿ ನೆನೆಸಿಟ್ಟಿನ್ರಿ. ಈಗ ಕುಕ್ಕರ್ದಾಗ ಹಾಕಿಟ್ಕೊಂಡ್ಬಿಟ್ಟು ಅಂದ್ರ ಕುದಿಲಾಕ್ರಿ.
ಆಯ್ತ್ರಿ. ಒಂದ್ ಏಳ ಸಿಟಿ ಬರ್ಬೇಕು ನೋಡ್ರಿ. ಅಂದ್ರ ಮಸ್ತ್ ಹಂಗೆ ಕುದ್ದು ಹೂವಿನಂಗ ಅರಳಿದಂಗ ಆಗ್ಬಿಡ್ತೈತ್ರಿ ಹುಗ್ಗಿ. ಇದಕ್ ನೋಡ್ರಿ ಜಾಜಿಕಾಯಿ, ಲವಂಗ, ಇದು ರೀ ಲವಂಗ ಅಲ್ರಿ, ಜಾಜಿಕಾಯಿ ರೀ, ಮತ್ತ ಶುಂಠಿ ರೀ, ಬಡೆ ಸೋಪ, ಏಲಕ್ಕಿ. ಇಷ್ಟ ಸ್ವೀಟ್ ರೆಸಿಪಿ ಹೆಚ್ಚ ಇವು. ಇದನ್ನ ಕಂಪಲ್ಸರಿ ಹಾಕಬೇಕು, ಟೇಸ್ಟ್ ಮಸ್ತ್ ಆಗ್ತೈತ್ರಿ. ಈಗ ನೋಡ್ರಿ ಬೆಲ್ಲನು ಅರ್ಧ ಕಿಲೋ ಇದುದಾವ್ರಿ ಇವು ಹುಗ್ಗಿ ಅಕ್ಕಿ. ನಾವು ಹುಗ್ಗಿ ಅಕ್ಕಿ ಅಂತೀವ್ರಿ ಇವು ಹುಗ್ಗಿ ಗೋಧಿಗೆ. ಈ ಅರ್ಧ ಕಿಲೋ ಹುಗ್ಗಿ ಅಕ್ಕಿಗೆ ಒಂದ್ ಕೆಜಿ ಬೆಲ್ಲ ಹಾಕಿನ್ರಿ ನಾನು. ಇದು ಸಣ್ಣಂಗೆ ಜಜ್ಜಿ ಇಟ್ಕೋಬೇಕ್ರಿ. ಎಲ್ಲ ಪುಡಿ ಎಲ್ಲ ಇಷ್ಟೆಲ್ಲ ಕುದಿತನ ರೀ. ಇದನ್ನೆಲ್ಲ ಜಜ್ಜಿ ಇಟ್ಕೊಂಡಿವಿ ಅಂದ್ರ ಮಸ್ತ್ ಆಗ್ತೈತ್ರಿ. ನೋಡ್ರಿ ಪೌಡ್ರ್ ಅಂತೂ ರೆಡಿ ಐತ್ರಿ. ಈಗ ಹಿಂಗೆ ಒಂದೊಂದಾಗಿ ರೆಡಿ ಮಾಡ್ಕೋದ್ರಿ. ನೋಡ್ರಿ ಎಷ್ಟು ಮಸ್ತ್ ಕುದ್ದೈತಿ ನೋಡ್ರಿ, ಚಂದ ಅರಳಿದಂಗ ಆಗೈತಿಲ್ರಿ. ಇನ್ನೇನು ಇಲ್ಲ ನೋಡ್ರಪ್ಪ ಕೆಲಸ. ಇದಕ್ಕೇನ್ ಮಿಕ್ಸಿಗೆ ಹಾಕೋದು ಬೇಡ, ಏನೂ ಬೇಡ. ಏನು ಸ್ವಲ್ಪ ವರ್ಕೊಂಡ್ ಬಿಟ್ಟಿವ ಅಂದ್ರ ರೀ ಸ್ಮ್ಯಾಶರ್ ತಗೊಂಡು ಅದ್ರಾಗ ಅಷ್ಟ ಬೆಲ್ಲ ಕುದಿಸಿ ಹಾಕಿ ಬಿಟ್ಟಿವಂದ್ರ ರೀ ಆಯ್ತ್ರಿ, ಹುಗ್ಗಿನ ರೆಡಿ ಆಗ್ತೈತ್ರಿ. ಭಾಳ ಗೋಜ್ ಮಾಡುವುದು ಏನೂ ಇರಲ್ರಿ. ಒಬ್ಬೊಬ್ರು ಅದನ್ನ ಮಿಕ್ಸರ್ಗೆ ಹಾಕೊಂಡು ಹಾಕಿ ಕುದಿಸ್ತಾರಿ. ನಾ ಹಂಗ್ ಮಾಡಂಗಿಲ್ರಿ ಜಾಸ್ತಿ ರೀ. ಅದು ಎರಡ ತಾಸ್ನ್ಯಾಗದು ಒಬ್ಬೊಬ್ರು ಕ್ವಿಕ್ ಆಗಿ ಮಾಡ್ತಿರ್ತಾರ. ಅವ್ರಿಗೆ ಮಾಡಾಕಾದ್ರ ಒಂದ್ ಟ್ರಿಕ್ ಹೇಳ್ಕೊಡ್ತೀನಿ ನಾನು. ಹೆಂಗ್ ಮಾಡ್ಬೇಕಪ್ಪ ಅಂತಂದ್ರ ರೀ, ಸ್ಟಾರ್ಟಿಂಗ್ ಏನ್ ಮಾಡ್ಬೇಕ್ರಿ, ಹುರ್ಕೋಬೇಕ್ರಿ. ಅದ್ರನ್ನ ಹುರ್ಕೋಬೇಕ್ರಿ. ಹುಗ್ಗಿ ಅಕ್ಕಿ ಚೆನ್ನಾಗಿ ಹುರ್ಕೊಂಡು ಬಿಸಿನೀರಾಗ ಹಾಕಿ ಒಂದ್ ಎರಡ್ ಸಿಟಿ ರೀ ಹೊಡಸ್ಕೋದ್ರಿ. ಒಂದ್ ಎರಡ್ ಅಂದ್ರ ಮುಂದ ಮೂರ್ ಹೊಡ್ಸ್ಕೊಂಡ್ರ ಬರಬರಿ ಆಗ್ತೈತ್ರಿ. ಹೊಡಸ್ಕೊಂಡು ತೆಗೆದು ಎತ್ತಿಡುದ್ರಿ. ಅವಾಗ ಸ್ವಲ್ಪ ಅವು ಇದು ಕುದ್ದಂಗ ಆಗಿರ್ತಾವ. ಆಮೇಲೆ ಮತ್ತ್ ಎರಡ್ ತಾಸಿನ ಮ್ಯಾಲ ನಾವು ಮಾಡ್ತೀವಲ್ರಿ, ಅವತ್ತಿಂದ ಅವತ್ತ ಮಾಡುದಾದ್ರ ಈ ಟ್ರಿಕ್ ಹೇಳಾಕತ್ತೀನಿ ನಾನು. ಮತ್ತ್ ಎರಡ್ ಮೂರ್ ತಾಸಿನ ಮ್ಯಾಲ ಏಳ್ ಎಂಟು ಸೀಟಿ ಹೊಡಸ್ಕೊಂಡಿವ ಅಂದ್ರ ಅದನ್ನು ಸ್ವಲ್ಪ ಹಿಂಗ ಆಗ್ತೈತ್ರಿ. ಆದ್ರ ಸ್ವಲ್ಪ ಬಿರುಸಾಗಿರ್ತೈತಿ ಅಷ್ಟ. ಹಿಂಗ್ ಮೆತ್ತಗ ಆಗಿರಂಗಿಲ್ರಿ ಹುಗ್ಗಿ ಅಕ್ಕಿ. ಹಿಂಗ ಮೆತ್ತಗ ಆದ್ರನ ಹೊಟ್ಟಿಗೆ ಹಿತಾರಿ. ಇಲ್ಕರ್ ಕಾಳ್ ಕಾಳ್ ಉಳಿತಂದ್ರ ಒಂಥರ ಗ್ಯಾಸ್ಟ್ರಿಕ್ ಬಂದಂಗ ಆಗ್ತೈತಿ ಹೊಟ್ಟಿಗೆ. ಅದಕ್ಕಾಗಿ ರಾತ್ರಿ ನೆನೆಸಿಟ್ಕೊಂಡ್ ಬೆಟರ್ ನೋಡ್ರಿ ಗೋಧಿ ಹುಗ್ಗಿ. ಈಗ ನಾನ ಬೆಲ್ಲ ಕರಗಿಸ್ಕೊಳಕತ್ತೀನ್ರಿ. ಬೆಲ್ಲ ಎಲ್ಲ ಒಂದ್ ನೀರೊಳಗ್ರಿ ಬರೇ ಬೆಲ್ಲ ಮುಣಗು ಅಷ್ಟ ನೀರ್ ಹಾಕಾಕತ್ತೀನಿ. ಯಾಕಂದ್ರೆ ಇಷ್ಟ ಆದ್ರ ಬರೋಬ್ಬರಿ ಆಗ್ತೈತ್ರಿ. ಜಾಸ್ತಿ ನೀರೇನ್ ಹಾಕೋದು ಬೇಡ. ಮತ್ತ ಬಾಳ್ ನೀರ್ ಹಾಕಿವಿ ಅಂದ್ರ ಬಳ್ಳ ಬಾಳ್ ಅಳ್ಳಕಾಗಿ ಬಿಡ್ತೈತ್ರಿ ಅದು. ಹಿಂಗಾಗಿ ಎಷ್ಟ ನೀರ್ ಹಾಕಿನಿ. ಹಾಕಿ ಈಗ ಬೆಲ್ಲ ಕರಗಿಸ್ಕೊಂಡು ಇದು ಹುಗ್ಗಿಗೆ ಹಾಕ್ತೀನಿ ನೋಡ್ರಿ ನಾನು. ನೋಡ್ರಿ, ಎಲ್ಲ ಕರ್ಗೈತ್ರಿ ಈಗ ಬೆಲ್ಲ. ಈಗ ಹುಗ್ಗಿಗೆ ಇದನ್ನ ಒಂದು ಸಾನ್ಗಿ ಹಿಡಿದು, ಚಾ ಸೋಸು ಸಾನ್ಗಿ ಇರ್ತಾವಲ್ರಿ, ಅದ್ರಲ್ಲಿ ಸೋಸ್ಕೊಂಡ್ಬಿಟ್ಟು ಹಾಕಿದ್ರ ಏನು ಹಳ್ಳ ಏನಾರ ಕಸ ಕಡ್ಡಿ ಏನಾರ ಇರ್ತೈತಲ್ರಿ, ಅದೇನು ಬರಂಗಿಲ್ಲ. ಹಿಂಗ ಸೋಸ್ಕೊಂಡು ಹಾಕಿಬಿಟ್ರ ಮುಗೀತ್ ನೋಡ್ರಿ. ಎಲ್ಲ ಸೋಸ್ಕೊಂಡು ಹಾಕೊಂಡ್ ಬಿಡುದ್ರಿ. ಬೆಲ್ಲದ ನೀರ ಹಾಕೊಂಡು ಎಲ್ಲ ಚೆನ್ನಾಗಿ ಮತ್ತ್ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರ ಅವು ನಾವು ಒರ್ದಿರ್ತೀವಲ್ರಿ, ಕೆಲವೊಂದಿಷ್ಟ ಗಂಟು ಗಂಟಾಗಿರ್ತೈತ್ರಿ ಅದು. ಮತ್ತ್ ಗಂಟು ಗಂಟು ಇದ್ದದನ್ನ ಹಂಗ ನಾವು ಕುದಿಲಾಕಿಟ್ಟು ಅಂದ್ರ ಅದು ಪೂರ್ತಿಯಾಗಿ ಹಂಗ ಗಂಟು ಗಂಟು ಉಳಿತದ. ಈಗ ಚಂದಂಗೆ ಎಲ್ಲ ಗಂಟೆಲ್ಲ ಒಡ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂತೀವಿ ಅಂದ್ರ ಬೆಸ್ಟ್ ಆಗ್ತೈತೆ. ಮತ್ತ್ ನಾವು ಕುದಿಯಾಕ ಇಟ್ಟು ಅಂದ್ರ ಅವು ಏನ್ ಮಾಡಿದ್ರು ಗಂಟ ಹೋಗುದಿಲ್ರಿ ಕುದ್ದ ಮ್ಯಾಲ. ಅದಕ್ಕೆ ಈಗ ಎಲ್ಲ ಗಂಟು ಎಲ್ಲ ಒಡ್ಕೊಂಡು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುವಂಗ ಹಿಂಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರ ಬೆಸ್ಟ್ ನೋಡ್ರಿ. ಈಗ ನೋಡ್ರಿ, ಎಲ್ಲ ಗಂಟುಗಳು ಹೋಗ್ಯಾವ, ಮಿಕ್ಸ್ ಮಾಡ್ಕೊಳಕತ್ತೀನಿ. ಹಿಂಗೆ ಮಾಡಿರ್ತೀನಿ ರೀ ನಾನು ಯಾವಾಗ್ಲೂ ಹುಗ್ಗಿ. ಭಾಳ ಏನು ಗೋಜ್ ಅನ್ಸುದಿಲ್ಲ ನನಗ ಹಿಂಗ್ ಮಾಡಿದ್ರ. ನೋಡ್ರಿ, ಈಗ ಕುದಿಯಾಕ ಇಟ್ಟಿನಿ ಹುಗ್ಗಿ. ಈಗ ನೋಡ್ರಿ, ಇಷ್ಟೇ ಮಿಕ್ಸ್ ಮಾಡಿದ್ರ ಎಷ್ಟ್ ಮಸ್ತ್ ಕಾಣಕತ್ತೈತಿಲ್ರಿ. ಇನ್ನು ಕುದ್ ಬಿಟ್ರ ಅಂತರು ಇಷ್ಟ ಚಂದ ಕಲರ್ ಬರ್ತೈತ್ರಿ ಇದ. ಇನ್ನ ಕುದಿಬೇಕ್ರಿ ಇದು. ಎಲ್ಲಾ ಬೆಲ್ಲ ಮತ್ತೆ ಗೋಧಿ ಗಂಜಿ ಎಲ್ಲ ಒಂದ ಪ್ರಮಾಣದಾಗ ಮಸ್ತ್ ಹಂಗೆ ಕುದ್ದು ರೆಡಿ ಆಗ್ಬಿಡ್ತದ ನೋಡ್ರಿ ಕುದಿಯಾಕ ಇಟ್ಟಿವಿ ಅಂದ್ರ. ಈಗೆಲ್ಲ ರೀ ಸ್ವೀಟ್ ಮಸಾಲೆ ಹೆಚ್ಚ ಏನೆಲ್ಲ ಕುಟ್ಟಿಟ್ಟಿದ್ನಲ್ರಿ, ಅದನ್ನ ಈಗ ಹಾಕಿನಿ ನೋಡ್ರಿ. ಹಾಕಿ ಚಂದಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನಮ್ಗೆ ಅರ್ಧ ಕಿಲೋ ಹುಗ್ಗಿ ಅಕ್ಕಿ ಇದ್ದು ಅಂದ್ರ ಇಷ್ಟಕ್ಕೊಂದು ಗೋಧಿ ಹುಗ್ಗಿ ಸಿಕ್ ಬಿಡ್ತದ. ಅಷ್ಟೇ ಮಾಡ್ತೇನ್ರಿ, ಜಾಸ್ತಿ ಮಾಡಾಕ್ ಹೋಗುದಿಲ್ಲ. ಒಂದೊಂದ್ ಕೆ ಜಿ ಮಾಡಿದ್ವಿ ಅಂದ್ರೆ ಜಾಸ್ತಿನೇ ಆಗ್ಬಿಡ್ತೈತಿ. ಮತ್ತ ಈಗ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ. ಏನೋ ಬೆಲ್ಲದ ಅಡಿಗೆ ಮಾಡಿದ್ರು ಸ್ವೀಟ್ ರೆಸಿಪಿ ರೀ, ಅದಕ್ಕ ಬೆಲ್ಲ ಇದಕ್ಕ ಉಪ್ಪು ಹಾಕೊಳ್ಳೇಬೇಕ್ರಿ, ಇಲ್ಲಕರ ಸೌಳು ಸೌಳು ಆಗ್ಬಿಡ್ತೈತಿ ನೋಡ್ರಿ ಅಡಿಗೆ. ಹಿಂಗಾಗಿ ಸ್ವಲ್ಪ ಮ್ಯಾಲ ಉಪ್ಪು ಹಾಕೊಳಕ್ಕೆ ಬೇಕ್ರಿ. ಈ ಕಡೆ ಬಾಜುಕ್ ಏನ್ ಮಾಡತ್ತೀನಿ ಅಂದ್ರ ರೀ, ಡ್ರೈ ಫ್ರೂಟ್ಸ್ ಎಲ್ಲಾ ರೀ ತುಪ್ಪದಾಗ ಹಾಕಿ ಕರ್ಕೊಳ್ತೀನಿ ರೀ. ಈಗ ನೋಡ್ರಿ, ಕೊಬ್ಬರಿ ಹಾಕಿ ಕರಗ್ಲಾಕತ್ತೀನಿ. ನನಗ ಕೊಬ್ಬರಿ ಹಿಂಗ ಹಾಕುದು ಭಾಳ ಸೇರ್ತದ ನೋಡ್ರಿ. ತಿನ್ನುವಾಗ ರೀ ಹುಗ್ಗಿ ರೀ ಒಂದೊಂದಾಗಿ ಕೊಬ್ಬರಿ ಬರಾಕತ್ತಂದ್ರ ರೀ ಬಾಯಾಗ ಮಸ್ತ್ ಅನಸ್ತದ ತಿನ್ಲಾಕ. ಹಿಂಗಾಗಿ ನಾನು ಕೊಬ್ಬರಿ ಜಾಸ್ತಿ ಸಜ್ಕ ಮತ್ತ ಹುಗ್ಗಿಗೆ ಹಾಕ್ತೇನ್ರಿ. ಹಿಂಗಾಗಿ ಇನ್ನ ಕೊಬ್ಬರಿ ಐತ್ರಿ. ಕೊಬ್ಬರಿ ಆದ್ಮೇಲೆ ಉತ್ತತ್ತಿ ರೀ. ಅಂದ್ರ ಏನಂತೀರಿ ನಿಮ್ ಕಡೆ? ನಮ್ ಕಡೆ ಉತ್ತತ್ತಿ ಅಂತೀವ್ರಿ.
ಒಣ ಇದು ಅಂತಾರೇನ್ರಿ, ಖಜೂರ್ ಅಂತೀರಿ ಏನಂತೀರಿ, ನಮ್ ಕಡೆ ಉತ್ತತ್ತಿ ಅಂತರು ಅಂತೀವ್ರಿ ಇದಕ್ಕ. ಈಗ ಉತ್ತತ್ತಿನೂ ಹಾಕಿ ಕರಿಲಾಕತ್ತೀನ್ರಿ ತುಪ್ಪದಾಗ. ಇದಾದ್ಮೇಲೆ ಗೋಡಂಬಿ ಹಾಕ್ತೇನ್ರಿ. ಗೋಡಂಬಿ ಮತ್ತ ಉತ್ತತ್ತಿ ಮತ್ತ ಬದಾಮ ಕೊಬ್ಬರಿ ಇಷ್ಟ ಹಾಕಿ ಕರಿಲತ್ತೀನ್ರಿ. ಮತ್ತ ಒಬ್ಬೊಬ್ರು ಇದನ್ನ ಹಾಕ್ತಾರ್ರಿ ಮೊಣಕಾನು ಹುಗ್ಗಿಗೆ. ಅದು ಕುದ್ದು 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 ಆಮೇಲೆ ಹುಳಿ ಬಿಟ್ಟಂಗ ಆಗ್ತದ. ಹಿಂಗಾಗಿ ನಾನ್ ಜಾಸ್ತಿ ಹುಗ್ಗಿಗೆ ಮೊಣಕಾದ್ ಹಾಕೋದಿಲ್ಲ. ಬರೇ ಬಾಯಿ ಒಳಗ ಹುಳಿ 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 ಅನಸ್ತಿರ್ತದ. ಹಿಂಗಾಗಿ ನಾ ಹಾಕೊಳ್ಳೋದೇ ಇಲ್ರಿ ಅದನ್ನ ಜಾಸ್ತಿ. ಈಗ ನೋಡ್ರಿ ಎಷ್ಟ ಬದಾಮಿ ಅಷ್ಟ ಕರದ್ ಹಾಕೊಂಡಿವ ಅಂದ್ರ ಮುಗೀತ್ರಿ. ನೋಡ್ರಿ ಇದನ್ನೇ ಎತ್ತಿ ಅದ್ರೊಳಗ ಸುರಿದ್ ಬಿಟ್ಟಿವಂದ್ರ ತುಪ್ಪದ ಒಗ್ಗರಣೆನು ಹಾಕಿದಂಗ ಆಗ್ಬಿಡ್ತೈತ್ರಿ ಹುಗ್ಗಿ. ಅವಾಗ ಮಸ್ತ್ ಟೇಸ್ಟ್ ಬರ್ತೈತ್ರಿ. ಮತ್ತ ಕಶ್ ಕಶಿ ಇದ್ದು ಅಂದ್ರನು ಅವನು ಒಂದಿಷ್ಟ ಎಣ್ಣಿ ಒಳಗ್ ಹಾಕಿ ಬೆಚ್ಚಗ್ ಮಾಡ್ಕೊಳದ್ರಿ. ಬಾಳ ಹತ್ರನ ಹುರ್ಕೊಳ್ಳೋದ್ ಬ್ಯಾಡ್ರಿ, ಹಾಕಿದ ತಕ್ಷಣ ಕಪ್ಪ ಆಗ್ಬಿಡ್ತಾವ. ಸುಮ್ಮ ಕೆಳಗಿಳಿಸಿ ಕಶ್ ಕಶಿ ಹಾಕದ್ರೊಳಗ ಹಾಕಿದ್ರ ಚಟಪಟ ಅಂದ್ಬಿಡ್ತಾವ. ಇದ್ರೊಳಗ ಹಾಕಿ ಸುರಿದ್ ಬಿಡುದು ನೋಡ್ರಿ ಕಶ್ ಕಶಿನ. ಈಗ ಸ್ವಲ್ಪ ಹೊತ್ತು ಕುದಿಯಾಕ ಇಟ್ಟಿವ ಅಂದ್ರ ಮಸ್ತನ ಹುಗ್ಗಿ ರೆಡಿ ಆಗ್ತೈತಿ ನೋಡ್ರಿ. ಎಷ್ಟ್ ಚಂದ ಬಂದದ್ ನೋಡ್ರಿ ಹುಗ್ಗಿ. ಸ್ವಲ್ಪ ಎಲ್ಲರೇ ಗಂಟ್ ಗಂಟ್ ಒಂಥರಾ ಕಾಳ್ ಕಾಳ್ ಬೆಳ್ಳಗ ಕಾಣ್ತಾವ, ಹಂಗ ಕಾಣ್ತೈತೇನ್ರಿ? ಇಲ್ರಿ, ಎಷ್ಟ್ ಮಸ್ತ್ ಆಗೈತಿಲ್ರಿ ಹುಗ್ಗಿ. ಹಿಂಗ ಈ ಮೆಥಡ್ ಒಳಗ ಒಮ್ಮೆ ಮಾಡಿ ನೋಡ್ರಿ ನೀವು ಹುಗ್ಗಿ. ಹುಗ್ಗಿ ಪರ್ಫೆಕ್ಟ್ ಆಗ್ಲಿಕ್ಕಂದ್ರ ಅವಾಗ ನೀವು ಹೇಳ್ರಿ, ನಾನ್ ಹಿಂಗೆ ಹುಗ್ಗಿಯನ್ನ ತಯಾರಿಸ್ತೇನೆ ನೋಡ್ರಿ. ನಿಮ್ಗ ಇಷ್ಟ ಆಯ್ತು ಇಲ್ಲ ಕಮೆಂಟ್ ಮಾಡಿ ಹೇಳೋದಂತ್ರು ಮರಿಬ್ಯಾಡ್ರಿ. ಇನ್ನ ನೈವೇದ್ಯ ಎಲ್ಲ ಮಾಡ್ಬೇಕ್ರಿ, ಮಾಡಿ ಎಲ್ಲರಿಗೂ ಊಟಕ್ಕ ಕೊಡ್ತೀನ್ರಿ. ಈಗ ನೋಡ್ರಿ ಎಲ್ಲ ನೈವೇದ್ಯ ಎಲ್ಲ ಮಾಡಾಕತ್ತೀನಿ ದೇವ್ರಿಗೆ. ನಾನೇ ಮನ್ಯಾಗ ತಯಾರಿಸಿದಂತ ಎಳ್ಳು, ಬೆಲ್ಲ, ಕೊಬ್ಬರಿ, ಪುಟಾಣಿ, ಶೇಂಗಾ ಮತ್ತ ಬಿಳಿ ಎಳ್ಳು ಮಿಕ್ಸ್ ಮಾಡಿದಂತ ಎಳ್ಳು ಬೆಲ್ಲ ರೀ, ಮತ್ತ ಕುಸ್ರೆ ಎಳ್ಳು ಮತ್ತ ಹುಗ್ಗಿ ಎಲ್ಲ ಇಟ್ಟು ದೇವ್ರ ಮುಂದೆ ನೈವೇದ್ಯ ಮಾಡೀನ್ರಿ. ಇನ್ ಮುಂದ ಎಲ್ಲಾರ್ಗಿ ಊಟಕ್ಕ ಹಾಕಿ ಕೊಡೋದ್ ನೋಡ್ರಪ್ಪ. ನೀವೆಲ್ಲ ಏನೇನೆಲ್ಲ ಮಾಡಿದ್ರಿ ಸಂಕ್ರಮಣಕ್ಕ, ಇದು ಇತ್ತು ಏನಿಲ್ಲ ಅನ್ನೋದು ನನಗೂ ಕಮೆಂಟ್ ಮಾಡಿ ಹೇಳೋದ ಮರಿಬೇಡ್ರಿ. ಈಗ ನೋಡ್ರಿ ರಾತ್ರಿ ಎಂಟಾಗೈತಿ. ನಾವು ಸ್ವಲ್ಪ ಲೇಟಾಗೆ ಬಿಟ್ಟಿವ್ರಿ. ಯಾಕಂದ್ರ ನಮ್ಮ ಮನಿ ಬಾಜುಕಿನವ್ರು ಹೇಳಿದ್ರಿ, ಬೆಳಿಗ್ಗೆ ಎಂಟು ಗಂಟೆಗೆ ಹೋದವರು ಸಂಜಿನಾಗ ನಾಲ್ಕು ಗಂಟೆಗೆ ಬಂದ್ರಂತ್ರಿ ಅವ್ರ ಮನಿಗೆ. ಹಂಗಾಗಿ ಇವತ್ತ ವಿಶೇಷ ರೀ, ಯಾರು ಬಿಡುದೇ ಇಲ್ರಿ ನಮ್ ಬಿಜಾಪುರದಾಗ, ದರ್ಶನಕ್ಕ ಬಂದೇ ಬರ್ತಾರಿ. ಒಂದ್ ನಾಲ್ಕ್ ಗಂಟೆಯಿಂದನ ಸ್ಟಾರ್ಟ್ ಆಗಿಬಿಟ್ಟಿರ್ತೈತ್ರಿ ದರ್ಶನಕ್ಕ. ಯಾಕಂದ್ರ ಹೊತ್ತಾದಷ್ಟು ಪಾಳಿನ ಬಾಳ ಇರ್ತಾವ್ರಿ. ಇವತ್ ಸಂಕ್ರಮಣಕ್ಕ ಎಲ್ಲಾರು ಕುಸೇಳ್ ಕೊಡಾಕ ಬಂದ ಬಂದಿರ್ತಾರ. ಹಿಂಗಾಗಿ ಪಾಳಿ ಸಿಗುದಂತ್ರು ಬಾಳ ಬಾಳ ಮುಷ್ಕಿಲ್ ನೋಡ್ರಿ. ಹಂಗಾಗಿ ನಾವ್ ಎಂಟ್ ಗಂಟೆಗೆ ಬಂದಿರಿ. ಬಂದ ಪಾಳಿ ಹಚ್ಚಿವ್ರಿ. ನಮ್ಮ ಮನೆಯವ್ರ ಹೊರಗೆ ಇದ್ರು. ಅವರು ಪಾಳೆ ನೀವ್ ಹೋಗಿ ಬರ್ರಿ, ನಾ ಆಮೇಲೆ ಬರ್ತೇನಂತಂದ್ರ.
ಹೊರಗಿದಾರ. ಈಗ ನಾನ್ ಮಕ್ಳು ಕರ್ಕೊಂಡು ಒಳಗ್ ಬಂದೀನಿ, ಪಾಳೆ ಹಚ್ಚೀನ್ರಿ. ಈಗ ಈಗ ದರ್ಶನ ಮಾಡಿ ಹೋಗುದ್ರಿ. ನೋಡ್ರಿ, ನಮ್ಮ ವಿಡಿಯೋಗಳು ಹೆಂಗ್ ಅನ್ಸಿದ್ವು ನಿಮಗ? ಚಲೋ ಅನ್ಸಿದ್ವು ಅಂದ್ರ, ಶೇರ್ತಿದ್ವು ಅಂದ್ರ ಕಮೆಂಟ್ ಮಾಡೋದು ಬರೀ ಮರಿಬೇಡ್ರಿ. ಮತ್ ಸಿಗ್ತೀನಿ ನಿಮ್ಗ ಮುಂದಿನ ವಿಡಿಯೋ. ಧನ್ಯವಾದಗಳು.